ಇದು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆ ಕರೆಸ ಉದ್ದೇಶ ಇಷ್ಟೇ ಈ ರಾಜ್ಯದಲ್ಲಿ ಹಿಂದೆಂದೂ ನಾವು ಕಾಣದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ ಇಡೀ ಜಿಲ್ಲೆ ತುಂಬ ಸಾಕಷ್ಟು ಮಳೆ ಆಗ್ಯದ ಎಲ್ಲ ರೈತರು ಒದ್ದಾಡ್ತಾ ಇದ್ದಾರೆ ನಮ್ಮ ಬೆಳೆಗಳು ರೀ ನಮಗೆ ಅದರದ್ದು ಏನಾದರೂ ನಮಗೊಂದಿಷ್ಟು ಸಹಾಯ ಮಾಡಿಸ್ರಿ ನಮಗೆ ನಾವು ರೂಢಿಗೆ ಇಳಿದಿದ್ದೆವು ನಮಗೆ ಈ ಬೆಳೆ ಇಲ್ಲ ಅಂತಂದ್ರೆ ನಮಗೆ ಉಳಕ್ಕೆ ಸಹಿತ ಗತಿ ಇಲ್ಲ ಅಂತಕ್ಕಂಥ ಖೇದವನ್ನು ರೈತರು ಭಾಳ ಮನನೊಂದು ನಮ್ಮ ಮುಂದೆ ತಮ್ಮ ಅಳಲನ್ನು ತೋರ್ಕೋತಾ ಇದ್ದಾರೆ ಆದರೆ ಇವತ್ತು ಮಳೆ ಬಂದು ಎಷ್ಟು ಹಳಿಗಳು ತುಂಬಿ ಹರಿತಾ ಇದ್ದಾವೆ ಹಳ್ಳಗಳು ತುಂಬಿ ಹರಿತಾ ಇದ್ದಾವೆ ಎಷ್ಟೋ ಜನ ಅಲ್ಲಿ ಆ ಮಗ್ಗಲು ಜನ ನಿರಾಶ್ರಿತರಾಗ್ಯಾರ ಅವ್ರ ಮನೆಗಳೂ ಕೂಡ ನೀರು ಹೊಕ್ಕದ ಅವ್ರು ಏನು ಮಾಡಬೇಕು ಯಾರು ಕೇಳೋರು ದಿಕ್ಕಿಲ್ಲರಿ ಆ ಎಮ್ ಎಲ್ ಎರೇ ಹೋಗಿ ಕೇಳಬೇಕಂತಂದ್ರೆ ಅವ್ ಗಾಡಿ ಖರ್ಚಿಗೆ ರೊಕ್ಕ ಇಲ್ಲ ಅವಕ್ ಪೆಟ್ರೋಲಿಗೆ ರೊಕ್ಕ ಇಲ್ಲ ಆ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಆಮೇಲೆ ನೋಡ್ರಿ ನಾವು ಯಾವಾಗರೆ ಕೆ ಡಿ ಪಿ ಮೀಟಿಂಗ್ ಕರೀತಾರೆನೋ ಈ ಸರ್ಕಾರದಾಗ ಅಂತೇಳಿ ನಾನು ಮ ಇದು ಏನದು ಏನ ಕಾಯ್ಕೋತು ಕೂತಿರ್ತದಲ್ಲ ಬೆಕ್ಕ ಇಲ್ಲಿ ಕಾಯ್ ಕೋತು ಕೂತಂಗೆ ಯಾವಾಗ ಕರಿತಾರಪ್ಪ ನಮ್ಮ ಜನರದು ಅಳಲಿ ಯಾವಾಗ ತೋಡ್ಕೊಳ್ಳೋ ಇವ್ರ ಮುಂದೆ ಹೇಳಿ ನಾವು ಮನಸ್ಸನ್ನಾಗೆ ಇಟ್ಕೊಂಡು ಕೊಟ್ಟರು ಇವತ್ತಿಗೂ ಕೂಡ ಒಬ್ಬ ಮಂತ್ರಿನೂ ಇಡೀ ರಾಜ್ಯದಾಗೂ ಕೂಡ ಅಷ್ಟೇ ನಮ್ಮ ಜಿಲ್ಲೆನಾಗ ಒಬ್ಬ ಮಂತ್ರಿಗಳು ಯಾರೂ ಬಂದು ಈ ಕೆ ಡಿ ಪಿ ಮೀಟಿಂಗ್ ಮಾಡಿಲ್ಲ ನಮ್ಮದು ಅಳು ಏನದಪ್ಪ ಜನರ ಬಗ್ಗೆ ಹೇಳಬೇಕಂದ್ರೆ ಕೇಳಕ್ಕೂ ಅವರು ಕೂಡ ತಯಾರಿಲ್ಲ ಇದು ಹಿಂಗಾದ್ರೆ ಹೆಂಗ್ರಿ ಹಾಂ ಇವರು ಆ್ಯಕ್ಚುಲಿ ಸಮೀಕ್ಷೆ ಮಾಡಬೇಕಿತ್ತು ಜಾತಿ ಸಮೀಕ್ಷೆ ಅಲ್ಲ ಸಮೀಕ್ಷೆ ಮಾಡಬೇಕಾದದ್ದು ಇದು ಎಷ್ಟು ರೈತರಿಗೆ ತೊಂದರೆ ಆಗ್ಯದ ಎಷ್ಟು ಬೆಳೆ ಹಾನಿ ಆಗ್ಯದ ಎಷ್ಟು ಜ ನಾವೇನು ಮಾಡಬೇಕು ಎಷ್ಟು ನೀರು ಹರಿದು ಹೋಗ್ಯಾವ ಆ ಜನರಿಗೆ ಏನು ಮಾಡಬೇಕು ಅನ್ನೋ ಸಮೀಕ್ಷೆ ಮಾಡೋದು ಬಿಟ್ಟು ಉಪಾಧ್ಯಾಪಿತನ ಮಾಡಿ ಈ ಜಾತಿ ಏನು ಸರ್ವೆ ಮಾಡ್ಲಾಕ ಹೊಂಟಾರ ಇದರಿಂದ ಜನ ನಗಪಾಟ ಮಾಡ್ಲಾಕತ್ತಾರ ರಾಜ್ಯದಾಗ ರೀ ಇವೆಲ್ಲ ಮಾಡ್ಲಿಕ್ಕೆ ಆಲಾರ್ದಕ್ಕೆ ಸಿದ್ದರಾಮಣ್ಣವರು ಈ ಜಾತಿ ಸರ್ವೆ ಮಾಡ್ಲಾಕತ್ತ್ಯಾರ ಅಂತಕ್ಕಂಥದ್ದು ನಗಪಾಟಿಗೆ ಒಳಗಾಗ್ಯಾರ ಏನಪ್ಪ ಅಂದ್ರೆ ಇದು ಮರಿಲಿ ಜನ ಈ ಕಡೆ ನೋಡ್ಕೋತ ಕುಂದಿರಲಿ ಹೇಳಿ ಅದೇ ರೇಟ್ ಚಂದ ಮಾಡ್ಯಾರ ಸಮಾಜಗಳ ಒಡೆದು ಒಡೆದು ಅವಕವಕ್ಕೆ ಜಗಳ ಹಚ್ಚ ಪ್ರತಿಯೊಂದು ಸಮಾಜದಲ್ಲಿ ಜಗಳ ಹಚ್ತಕ್ಕಂಥ ಕೆಲಸವನ್ನು ಈಗ ಅವ್ರು ಮಾಡ್ಯಾರ ಇದು ಅತ್ಯಂತ ಹೇ ಕೆಲಸ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಯಾಕಂದರೆ ಜನರು ಇಷ್ಟೊಂದು ರೈತರು ಜನ ಇಷ್ಟೊಂದು ತಾಪತ್ರೆಯಲ್ಲಿದ್ದರೂ ಕೂಡ ಯಾವುದೂ ಲೆಕ್ಕಕ್ಕಿಲ್ಲ ಇವು ನೋಡ್ರಿ ಅಲ್ಲಿ ನಿನ್ನೆ ಬೆಂಗಳೂರಾಗಿ ರೋಡ್ ಕೆಟ್ಟವ ಅಂತಂದ್ರೆ ಯಾರು ಇರೋರು ಹೋಗೋರಿ ರೆಸ್ಪಾನ್ಸಿಬಲ್ ಜವಾಬ್ದಾರಿ ಆ್ಯನ್ಸರ್ಗಳನ್ನು ಕೊಡ್ತಾರ ಮುಖ್ಯಮಂತ್ರಿಗಳು ಅಷ್ಟೇ ಡೆಪ್ಯ್ಟಿ ಮುಖ್ಯಮಂತ್ರಿಗಳು ಅಷ್ಟೇ ಹೋಗೋರು ಹೋಲಿ ಇರೋರು ಇರೋ ಅಂತಂದ್ರೆ ಏನರಿ ಗತಿ ದಿನ ಒಂದೊಂದು ಬದಲ ಇವತ್ತು ಮುಂಜಾನೆ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ ಸಂಜೆ ಕಡೆ ಒಂದು ಮಾಡಿರ್ತಾರೆ ಬಹಳ ಬೇಜವಾಬ್ದಾರಿಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅನ್ನತಕ್ಕಂಥ ಮಾತವನ್ನು ಹೇಳಿ ಒಟ್ಟಾರೆ ಕೊನೆಯದಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಸಿದ್ದರಾಮಣ್ಣನ ಸರ್ಕಾರ ಎಂ ಪಿ ಎ ಸರ್ಕಾರ ಆಗ್ಯದ ಈಗ ನಾವು ಬ್ಯಾಂಕ್ನಾಗ ಸಾಲ ಕೊಡ್ರಪ್ಪ ಅಂತ ಕೇಳಕ್ಕೆ ಕೂಡಲೇ ಏ ನೀವು ಎಮ್ ಪಿ ಅಕ ಎಂ ಪಿ ಎಮ್ ಪಿ ಎ ಅಕೌಂಟ್ನಾಗ ಸೇರಿದ್ರಿ ನಿಮ್ಗೆ ಸಾಲ ಕೊಡೋದ್ ಹಂಗೆ ಕರ್ನಾಟಕ ರಾಜ್ಯವೂ ಕೂಡ ಎಮ್ ಪಿ ಎ ಆಗ್ಯದ ಅಂತ ಎಮ್ ಪಿ ಎ ಆಗ್ಯದ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಯಾಕಂತಂದ್ರೆ ಯಾವ ಜನರಿಗೂ ಕೂಡ ಒಂದು ರೂಪಾಯಿದು ಸಹಾಯ ಇಲ್ಲ ಯಾವ ಜನರಿಗೂ ಅನುಕೂಲ ಮಾಡಿಕೊಡ್ತಕ್ಕಂಥ ಹವ್ಯಾಸ ಇಲ್ಲ ಈ ಇಷ್ಟೆಲ್ಲ ತೊಂದರೆ ಆಗ್ಯದಪ್ಪ ನಾವು ಹೇಳಬೇಕಂತಂದರೆ ಕೆ ಡಿ ಪಿ ಮೀಟಿಂಗ್ ಇಲ್ಲ ನಾವು ಎಲ್ಲಿ ಹೇಳದ್ರಿ ಹೇಳ್ರಿ ದಯವಿಟ್ಟು ಹೇಳ್ರಿ ನೀವೇ ನಾವು ಎಲ್ಲಿ ಹೇಳಬೇಕು ಹೇಳಬೇಕು ಸರ್ಕಾರಕ್ಕೆ ಹೇಳಬೇಕಿಲ್ಲ ಸರ್ಕಾರ ಇದನ್ನು ನಾವು ಹೇಳೋಕ್ಕೆ ಹೋದ್ರೆ ನೋಡಿರಿ ಜಿಗ್ ಜಿನ್ ಹೆಂಗೆ ಸ್ಟೇಟ್ಮೆಂಟ್ ಕೊಡ್ತಾನ ಹೇಳಿ ಹೇಳ್ತಾರೆ ಆದ್ರೆ ನಮ್ದು ನಮ್ಮ ನಮ್ಮದು ಏನು ಹೇಳಬೇಕು ಜನರದು ಹಿಂಗೆ ಆಗ್ಯದಪ್ಪ ನನ್ನ ಜಿಲ್ಲೆನಾಗ ನನ್ನ ಕ್ಷೇತ್ರದಾಗ ಪರಿಸ್ಥಿತಿ ನಮಗೆ ಹೇಳಕ್ ಜಾಗ ಎಲ್ಲಿ ಅದು ಹೇಳಿರಿ ನೋಡೋಣ ಅದಕ್ಕಾಗಿ ತುಂಬ ನನಗಂತೂ ಭಾಳ ಆಗ್ಯದ ನನ್ನ ಸಲುವಾಗಿ ಅಲ್ಲ ನಮ್ಮ ಜನರ ಸಲುವಾಗಿ ರೈತರ ಸಲುವಾಗಿ ಎಷ್ಟು ರೀ ನಾವು ಹಳ್ಳಿಹಳ್ಳಿ ಅಡ್ಡಾಡ್ಕೊತ ಹೋದಾಗ ಎಲ್ಲನೂ ಒಣಗಿ ಹೋಗ್ಯಾವ ನೀರು ನಿಂತು ನಿಂತಿತ್ತು ತೊಗರಿ ಬಂಗಾರ ಅಂತ ನೋಡ್ರಿ ಕಬ್ ಒಂದು ಬಿಟ್ರ ಇಡೀ ಜಿಲ್ಲೆಯಲ್ಲಿ ಯಾವ ಬೆಳೆನೂ ಕೂಡ ಸುದ್ದಿಲ್ಲ ಕಬ್ಬು ಒಂದೇ ಬಿಟ್ರೆ ತೊಗರಿ ಅದನ್ನು ಹಾಳಾಗಿ ಹೊಂಟದ ಎಲ್ಲ ಹಳಿಯ ಹಳದಿ ಹಾಲಕತ್ತದ ನೀರು ಹತ್ತಿ ಆಮೇಲೆ ಮೆಕ್ಕೆಜೋಳ ಹಾಕ್ಯಾವ ಪಾಪ ಮೆಕ್ಕೆಜೋಳ ಆ ನೀರು ಹೆಚ್ಚಾಗಿ ಅದನ್ನು ಕೊಳೆ ತೆಳಗ್ ಬೀಳಕತ್ತದ ಆಮೇಲೆ ಉಳ್ಳಾಗಡ್ಡಿ ಸತ್ಯಾನಾಯ ಸಾಗೆ ಹೋಯ್ತು ಶೇಂಗಾ ಹೋಯ್ತು ಹತ್ತಿ ಹೋಯ್ತು ಏನು ಉಳ್ದದ್ ಹೇಳ್ರಿ ನೋಡೋನು ಎಷ್ಟು ಕಬ್ಬು ಎಷ್ಟು ಬೆಳೀತಾರೆ ಎಲ್ಲನೂ ಕಬ್ಬೇ ಬೆಳೀತಾರೆ ಎಲ್ಲ ಜಮೀನ ಇವತ್ತು ನೋಡ್ರಿ ಲಕ್ಷಾವಧಿ ಜ ರೈತರು ಲಕ್ಷಾವಧಿ ಎಕರೆ ಜಮೀನು ಪೂರಾ ನೀರಾಗಿ ಸಂಪೂರ್ಣ ನಮ್ಮ ಜಿಲ್ಲೆನಲ್ಲಿ ಹಾಳಾಗಿ ಹೋಗ್ಯದ ಇದು ಬಹಳ ಅತ್ಯಂತ ಈ ಖಂಡನೀಯ ಮಾತ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಅದನ್ನು ಯಾವ ರೀತಿ ತಾವು ಚಿತ್ತರಿಸ್ತೀರಿ ನೀವು ಚಿತ್ತರಿಸಿ ನಮ್ಮ ಸ್ನೇಹಿತರು ಇನ್ನು ಎರಡನೇ ವಿಷಯ ಏನಪ್ಪ ಅಂತಂದ್ರೆ ಇದು ನಮ್ಮ ಕಾಲೇಜ್ ಕಾಲೇಜ್ ವೈದ್ಯಕೀಯ ಕಾಲೇಜ್ ಬಗ್ಗೆ ಬಹಳ ನಡೆದದ ಕೆಲವೊಬ್ಬರು ಅದು ಮಾಡ್ರಿ ಇದು ಮಾಡಿರಿ ಎ ಪಿ ಪಿ ಮಾಡಿರಿ ಪಿ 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 ಮಾಡಿರಿ ಅಂತೇಳಿ ಏನೇನೋ ಹೇಳಕತ್ತಾರೆ ಅದ್ರ ಬ ಕೆಲವೊಂದು ಜನ ಇಲ್ಲ ಇದು ಯಾವುದು ಪ್ರೈವೇಟ್ ಆಗೋದು ಬೇಡ ಸರ್ಕಾರದಾಗೋದು ಅಂಥೇಳಿ ಬಹಳ ಜನರದು ಒತ್ತಡ ಅದ ನನ್ನ ಮೇಲಂತೂ ಸರ್ಕಾರದಾಗಲಿ ಅಂಥೇಳಿ ಬಹಳ ಜನ ನನ್ನ ಆಫೀಸ್ಗೂ ಬಂದು ಹೇಳ್ಯಾರ ನನಗೆ ಫೋನು ಮಾಡಿ ಹೇಳ್ಯಾರ ಸರ್ಕಾರದೇ ಆಗಬೇಕು ಅಂತೇಳಿ ಅವು ಎಲ್ಲ ಜನರ ಅಹ್ವಾಲವನ್ನು ನಾನು ತೆಗೆದುಕೊಂಡು ಮೊನ್ನೆ ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೂ ಕೂಡ ಮೀಟ್ ಮಾಡಿ ಅದ್ರ ಜೊತೆಗೆ ನಮ್ಮ ಆರ್ ನಡ್ಡಾ ಅವರು ನಮ್ಮ ಅಧ್ಯಕ್ಷರು ಮತ್ತು ಆರೋಗ್ಯ ಸಚಿವರನ್ನು ಕೂಡ ಮೀಟ್ ಮಾಡಿ ನನ್ನ ನನ್ನ ಜಿಲ್ಲೆಯ ಸಮಸ್ಯೆ ಹಿಂಗದ ನಮ್ಮ ಜಿಲ್ಲೆಗಳಲ್ಲಿ ಜನ ಈ ಪಿ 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 ಪಾಪಿ ಪಿ ಯಾವುದು ಬ್ಯಾಡತ್ತಾರ ಅದಕ್ಕೆ ಏನು ಹೇಳ್ತಾರಪ್ಪ ಅಂದರೆ ಸರ್ಕಾರಿ ಒಂದು ವೈದ್ಯಶಾಲಿ ಆಗಲಿ ಬಿಜಾಪುರದಲ್ಲಿ ಅಂತಕ್ಕಂಥದ್ದು ಭಾಳ ಸ್ಟ್ರಾಂಗ್ ಆಗಿ ನನ್ನ ಮೇಲೆ ಒತ್ತಡವನ್ನು ಹೇರ್ತಕ್ಕಂಥ ಕೆಲಸ ಮಾಡ್ಯಾರ ಮತ್ತು ನಾ ನಾನಂತೂ ಯಾರಿಗೂ ಭೇಟಿ ಆಗಿಲ್ಲ ಬಟ್ ಅಲ್ಲಿ ಅಲ್ಲಿ ಜನ ತಮ್ಮ ಪ್ರತಿಭಟನೆಯೂ ಕೂಡ ಶುರು ಮಾಡ್ಯಾರ ನಮ್ಮ ದಲಿತರು ಶುರು ಮಾಡ್ಯಾರ ಬೇರೆ ಜ ಸಮಾಜದವರು ಬೇರೆ ಜನನು ಕೂಡ ಪತ್ರಿಕೆಯಲ್ಲಿ ನೋಡೀನಿ ಅವರು ಕೂಡ ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ಯಾರ ಅದಕ್ಕೆ ನಂದು ಕೂಡ ಅಷ್ಟೇ ಅದ ನಾನು ನಾನು ನನ್ನ ವಿಚಾರ ಏನು ಬೇ ಏನದ ಅದನ್ನು ಪ್ರಧಾನಮಂತ್ರಿಗಳಿಗೂ ಹೇಳಿದ್ದೀನಿ ಆಮೇಲೆ ನಮ್ಮ ನಡ್ಡಾ ಸಾಹೇಬ್ರಿಗೂ ಆ ಮಾತುಗಳನ್ನು ಹೇಳಿ ನಮ್ಮ ನಮ್ಮ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲ ಆದರೆ ಭಾಳ ಒಳ್ಳೆಯದು ಅಂತಕ್ಕಂಥ ಮಾತುಗಳನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳೀನಿ ನಾವು ಹಿ ಅದು ಇವತ್ತೇ ಅಲ್ಲ ನಾನು ಹೇಳುದು ಹಿಂದೆನೂ ಕೂಡ ಅದು ಯಾರ ಇದ್ರಲ್ಲಿ ಹರ್ಷ ಹರ್ಷವರ್ಧನ್ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯ ಕಾಲೇಜು ಆಗಬೇಕು ಅಂತಕ್ಕಂಥ ಪ್ರಸ್ತಾವನೆ ಇತ್ತು ಅದು ತಿರುಗಾಡಿ ತಿರುಗಾಡಿ ಆ ಕಡೆ ಈ ಕಡೆ ಹೋಗಿ ಇನ್ನೂ ಅದು ಅಲ್ಲಿಗೆ ಪೆಂಡಿಂಗ್ ಬರ್ತದೆ ಅದನ್ನು ಕೂಡ ನಾನು ಗಮನಕ್ಕೆ ತಂದಿನಿ ಹಿಂದೆ ಹರ್ಷವರ್ಧನ್ ಅವರು ಕರ್ನಾಟಕ ರಾಜ್ಯದಿಂದ ಪತ್ರ ಬರೆದಾರ ಇಲ್ಲ ಅಂತ ಅದನ್ನು ಕೂಡ ನಾನು ತೋರಿಸೀನಿ ಅದಕ್ಕಾಗಿ ನಮ್ಮ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಸರ್ಕಾರದ ಒಂದು ವೈದ್ಯಕೀಯ ಕಾಲೇಜ್ ಇಲ್ಲಿ ಬಿಜಾಪುರದಲ್ಲಿ ಇನ್ನೊಂದು ಆದರೂ ಒಳ್ಳೆಯದು ಅಂತಕ್ಕಂಥ ಮಹತ್ವವನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿ ಇದೆಲ್ಲ ಇದಕ್ಕಿಂತಲೂ ಹೆಚ್ಚು ಮಹತ್ವ ನಾನು ಯಾವುದಪ್ಪ ಅಂದರೆ ನಮ್ಮ ರೈತರದ್ದು ಏನು ಹಾಳಾಗ್ಯದ ಅದಕ್ಕೊಂದು ಸ್ವಲ್ಪ ಯೋಗ್ಯ ರೈತರಿಗೆ ಒಂದು ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಮತ್ತೊಂದು ಸಲ ಒತ್ತು ಯಾಕಂದ್ರೆ ನಮಗೆ ಹಳ್ಳ್ಯಾಗಿ ಫೋನ್ ಮಾಡ್ತಾರೆ ರೀ ನಮಗೆ ಅಲ್ಲರಿ ನೀವೇ ಪತ್ರಿಕಾ ಹೇಳಿಕೆ ನೀಡ್ರಿ ಅಂದ್ರೆ ಏನು ಏನು ಏಟತ್ರಿ ಬೇಯಿಸ್ಕೊಳ್ಳೋದು ಅವ್ರ ಕೈಲಿ ಪತ್ರಿಕೆ ಹೇಳಿ ಇದನ್ನೇ ಇದನ್ನೇ ಹೇಳಿರಿ ಅಂತಾರೆ ಅವ್ರು ನಮ್ಮ ಇಟ್ಟೆಲ್ಲ ಹೋಗ್ಯಾವ ಎಲ್ಲ ಹೋಗ್ಯಾವ ನೀವು ಹೇಳ್ರಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಅವರ ಒತ್ತಡಕ್ಕಾಗಿ ರೈತರ ಒತ್ತಡಕ್ಕಾಗಿ ಇವತ್ತು ಕರಿಬೇಕು ಅಂತ ಹೇಳಿ ಕರೆದಿದ್ದೀನಿ ಅದ್ರ ಜೊತೆಗೆ ಇದನ್ನು ಕೂಡ ವಿಷಯ ಒಂದು ಜಿಲ್ಲೆಯಲ್ಲಿ ಸಮಸ್ಯೆ ಆಗದ ಅದನ್ನು ಕೂಡಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ ಕೇಂದ್ರ ಸರ್ಕಾರದ ಅವರು ತಪ್ಪು ಹೇಳ್ಯಾರ ಪ್ರಧಾನಮಂತ್ರಿಗಳು ಕೇಂದ್ರ ಸರ್ಕಾರದ್ದು ಪಿ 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 ಮಾಡಲ ಮಾಡಬೇಕು ಅಂತೇಳಿ ಅವ್ರ ಅಭಿಪ್ರಾಯ ಇಲ್ಲ ನಮ್ಮ ಮುಂದೆ ಸ್ಪಷ್ಟಪಡಿಸ್ಯಾರ ಅದು ಸುಮ್ಮನೆ ಯಾರದೇ ಏನ್ರಿ ಹೇಳೋದು ತಲೆಗೆ ಹೋಗ್ಕೊಳ್ಳೋದು ಬೇಡ ದಯವಿಟ್ಟು ನಾನು ನಾ ಏನು ಹೇಳಪ್ಪ ನಮಗೂ ಇದೇ ನಿರ್ದೇಶನ ಹೇಳ್ಯಾರ ನಮ್ಗೆ ಪಿ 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 ಮಾಡೋದಿಲ್ಲ ಮಾಡೋದ್ರಾಗ ಇದನ್ನೇ ಮಾಡ್ತೇವೆ ಅಂತ ಹೇಳ್ಯಾರ ನಾವು ಹೇಳ್ತೇವೆ ಹೌದು ನೋಡ್ರಿ ಇವತ್ತ ಇದು ಎರಡು ಕರೆದಿನಿ ಕರೆದಿನಿಷ್ಟು ಹೇಳೀನಿ ಬಹಳ ಸ್ಪಷ್ಟ ಹೇಳೀನಿ ಮತ್ತೆ ಮುಂದಿನ ಸಲ ಅದು ಏನ್ ಕೇಳಕತ್ರಿ ಕೇಳಕತ್ರಿ ಅದಕ್ಕೆ ಉತ್ತರ ಹೇಳ್ತೇವೆ ಆ ರೀ ಇವತ್ತು ದಿನಾಚರಣೆ ಇದ್ರೆ ಏನ್ ಮಾಡಪ್ಪ ನಾನು ಕರಾಳ ದಿನಾಚರಣೆ ಅಲ್ಲಿ ಬೆಂಗ್ಳೂರಿಗೆ ಆಚರಣೆ ಮಾಡ್ಲಾಕತ್ತಾರ ನೋಡ್ರಿ ಹಾಲ್ಕ ಕೊಡ್ತಾರ ಅವರು ಅದು ನಿಮಗ್ ನಾ ಕೇಳಕತ್ತಿನ ಪತ್ರಿಕಾ ಮಿತ್ರ ನಾ ಕೇಳಕತ್ತೀನಿ ಹೇಳಕ್ ನನಗೂ ಬರ್ತದ ಒಂದೊಂದು ಲಕ್ಷ ಕೊಡ್ತೀನಿ ಒಂದೊಂದು ಎಕರೆ ಕತ್ತ ಏನ್ ಮಾಡೋದು ಆದ್ರ ಈಗ ಪಟ್ಟಿನತ್ ಏನ್ ಹೇಳ್ಯಾರಲ್ಲ ಅದಕ್ಕೆ ನನ್ನ ಸ್ವಾಗತ ಅಂತ ನಾನು ವೈಯಕ್ತಿಕ ಹೇಳಿನಿ ಇದನ್ನ ನಾನು ಹೇಳಿದ್ದೀನಿ ಅದಕ್ಕೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿ ಆಯ್ತು ನಾಳೀಗ ಅವ್ರು ಕೊಡ್ಲಿಲ್ಲ ನಾಳಿಗೆ ನಾನು ದಾಡತ್ತೇವಾ ಇನ್ನಿಟ್ಟು ಭಾಳ ಒಳ್ಳೇದಾಯ್ತು ನಮ್ಮ ರೈತರಿಗೆ ಚಲೋ ಅವರು ಖುಷಿ ಅದಾರ ರೈತರು ಆದ್ರ ನೋಡ್ರಿ ಅವ್ರು ಹೇಳಾರ ಆಲ್ಲಪ್ಪ ಅದು ಒಂದು ನನಗೆ ಸರಿ ಅನ್ಸೋದು ನೋಡಪ್ಪ ನಾನು ವೈಯಕ್ತ ಅಟ್ಲೀಸ್ಟ್ ಜನ್ರಿಗೆ ಅದೇ ರೀತಿ ಸಿಗ್ತದ ಅಂತ ಅಲ್ಲ ರೀ ಕುಡೋದಿಲ್ಲ ಅಲ್ಲ ಒಂದು ನಿಮಿಷ ನಿಮ್ದ್ರಿ ಈಗ ನಾಳಿಂದ ಶುರು ಮಾಡ್ಬೇಕಿಲ್ಲ ಕುಡ್ಲಾಕ ರೈತ ಹೌದಿಲ್ಲರಿ ಈಗ ಇಷ್ಟು ನೋಡ್ರಿ ಕೆನಾಲ್ದು ರೊಕ್ಕ ಕೊಟ್ಟಿಲ್ಲನಾ ನನ್ನ ಪಾಪ ನನ್ನ ಹತ್ರ ಬಂದು ಅಳ್ತಾರ್ರಿ ಏನು ಕೆನಾಲ್ ಮಾಡಿದ್ರು ರೊಕ್ಕ ಸಹಿತ ಕೊಡಲ್ರು ನಾಲ್ಕು ಐದು ವರ್ಷ ಅದಕ್ಕೆ ಬ್ಯಾಸ ನಮ್ಮ ಬೇಸತ್ತು ಎ ಡಿ ಸಿ ಇತ್ತಲ್ಲ ಪಾಪ ಅದಕ್ಕೆ ಜೀವತ್ತಿಂದನ ಅದು ಓಡಿ ಬಂದದ ನಮ್ಮ ಎ ಡಿ ಸಿ ಸಾಹೇಬ ಅಲ್ಲಿಗೆ ರೊಕ್ಕ ಕೊಡಲ್ರಿ ಕೆನಾಲ್ದು ಕೊಡಲ್ರು ಇನ್ನು ಇದು ಹೆಂಗೆ ಕೊಡ್ತಾರೆ ರೀ ಮರ್ಯ ನನಗಿರ ಸಂಶಯ ಅದಪ್ಪ ಕ್ವಾಟ್ರ ಅಂತೂ ಭಾಳ ಚಲೋ ಅವ್ರು ಕೈ ಮುಗಿತೀನಿ ಕೊಡಲಿ ನಮ್ಮ ರೈತರಿಗೆ ಸಮಾಧಾನ ಆಗ್ತದೆ ಅದೇ ಹೌದು ಮತ್ತೆ ನಾನು ಸ್ವತಃ ಹೇಳಿನಿಪ್ಪ ನಾನೇ ಸ್ವಾಗತನೂ ಮಾಡೀನಿ ಬೇಗ ರೊಟ್ಟಕ ಕೊಡ್ರಿ ಅಂತೂ ಹೇಳೀನಿ ಈಗೂ ನಾ ಹೇಳ್ತೀನಿ ತಾವೇನು ಅನೌನ್ಸ್ ಮಾಡಿದಿರಿ ನಲ್ವತ್ತು ಮತ್ತು ಮೂವತ್ತು ಅದನ್ನು ಬೇಗ ರೈತರಿಗೆ ಪೇಮೆಂಟ್ ಮಾಡಿರಿ ಅಂತೇಳಿ ಈಗೂ ಕೂಡ ನಾನು ಸರ್ಕಾರದಕ್ಕೆ ಒತ್ತಾಯ ಮಾಡ್ತೀನಪ್ಪ ಅಲ್ರಿ ಅದು ಏನು ಒಂದು ಒಂದೇ ನೀವು ನಿಮಗೇನು ಒಂದೇ ಸಲ ಕೊಡ್ತಾರ ಮಾಡಿದ್ರೆ ನಲ್ವತ್ತು ಲಕ್ಷ ಒಂದು ಎಕರೆ ಅದೇ ಅಲ್ಲ ಒಟ್ಟಾರೆ ಒಂದು ಒಂದೇ ಸಲ ಕೊಡ್ರಿ ಅಂತ ರೈತರು ಬೇಡಿಕೆ ಅದ ಇವರು ನಾವು ಐವತ್ತು ಸಲ ಕೊಡ್ತೇವೆ ಹತ್ತು ಸಾವಿರ ಅಂದ್ರೆ ಏನು ಏನು ಪ್ರಯೋಜನ ಅವನು ಸತ್ತ ಮೇಲೆ ಸಿಗ್ಬೇಕು ಅವನಿಗೆ ರೊಕ್ಕ ರೈತ ಅಲ್ರಿ ಕನ್ಸೆಂಟ್ ಕನ್ಸೆಂಟ್ ತಂದವನೇ ನಾನು ಈ ರಾಜ್ಯದಾಗ ಇತ್ತು ಕನ್ಸಂಟ್ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಈ ಕನ್ಸೆಂಟ್ ಒಪ್ಪಂದ ಮೊದಲು ಏನು ಮಾಡ್ತಿದ್ರು ಆ ವಕೀಲರು ಹೊಡೆ ಹೊಡೆತಿದ್ರು ಎಲ್ಲ ರೈತರಿಗೆ ಹನ್ನೆರಡು ರೂಪಾಯಿ ಕೊಟ್ಟು ಇಪ್ಪತ್ನಾಲ್ಕು ನಮ್ಮ ನಾಮಕ್ ಏನೇನೋ ಹಾಕೊಂಡು ಹೋಗ್ತಿದ್ರು ನನಗಿಂದ ಹೆಂಗೆ ನಾನು ಉಡಿದೆವು ನನ್ನ ಮೇಲೇ ನಾನು ಗಲಾಟೆ ಮಾಡ್ಯಾರ ಇಡೀ ರಾಜ್ಯದಾಗ ಎಲ್ಲ ಎಲ್ಲಾರು ಏನು ಮಾಡೋದು ಹೇಳ್ರಿ ಅವ್ನ ಅವ್ ತಂದವನೇ ನಾನು ಅದನ್ನು ರೈತರಿಗೆ ಹೋಗಲ್ರಿ ರೊಕ್ಕ ನೇರವಾಗಿ ಅಂತ ಸರಿ ಇಲ್ಲ ರೀ ಪು ಬಗ್ಗೆ ನಾನು ಯಾಕೆ ಅದನ್ನು ಕೇಳಕತ್ತೀರಿ ಈಗ ಮತ್ತೆ ಇನ್ನೊಂದು ಸಲ ನೆಕ್ಸ್ಟ್ ಕೇಳಿರಿ ಮತ್ತೆ ಅದಕ್ಕೆ ಕೇಳ್ತೇವೆ ಇವತ್ತು ಸಾಕು ಎಲ್ಲ ಕಂಪ್ಲೀಟ್ ಹೇಳಿ ಏಟ್ ಕೇಳಿದ್ರಿ ಹೇಳಿ ನೋಡಿ ನಾನು ಅದೊಂದು ಬಿಡಿರಿ ನನಕಾ ಇವೆಲ್ಲ ಎಲ್ಲ ರೈತರದು ಕೇಳಿರಿ ರೈತರದು ನಾವು ಹೇಳಿದ್ವಿ ಎಲ್ಲ ಮಾಡಿದ್ರೆ ಪುನಃ ಫ್ಯಾಕ್ಟ್ರದ್ದು ಏನದ ನೆಕ್ಸ್ಟ್ ಟೈಮ್ ಕೇಳಿರಿ ಅವಾಗ ಮತ್ತೆ ನಾವು ಉತ್ತರ ಹೇಳ್ತೇವೆ ಹ್ಞೂ ನಾ ಎಲ್ಲರನ್ನ ಹಚ್ಕೊಂಡು ಹೋಗ್ತೀನಿ ಮಾರಾಯ ನಾ ಎಲ್ಲಿದೆ ನಾ ಹೇಳಿನಲ್ರಿ ಅಲ್ಲಿಂದರೆ ಮುಖ್ಯಮಂತ್ರಿ ಆಗುತ್ತಾನ ನಾ ಇಲ್ಲ ಅಂತ